ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ನಮ್ಮ ಅಣ್ಣನ ಬರ್ಡೇ ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಕಂಪ್ಲೀಟಾಗಿ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಹಾಗೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಓಕೆನಾ? ಆ್ಯಂಡ್ ಇಲ್ಲಿ ಚಿಕ್ಕ ಪುಟ್ಟ ಕೆಲಸಗಳೇನಾದರೂ ಇದ್ದರೆ, ಅಂದರೆ ಚಿಕ್ಕ ಪುಟ್ಟ ಫಂಕ್ಷನ್ಸ್ ಏನಾದರೂ ಇದ್ದರೆ, ನಮ್ಮ ಹಳ್ಳಿ ಕಡೆ ಏನಪ್ಪ ಅಂದರೆ ಎಲ್ಲ ಹೆಣ್ಮಕ್ಳು ಬರೋದು, ಅಜ್ಜಿಯಂದರು ಬರೋದು, ಎಲ್ಪ್ ಮಾಡಿಕೊಡೋದು ಸಹಜ. ಹಾಗೆ ಇಲ್ಲಿ ನಮ್ಮ ಅಜ್ಜಿಯವರು ಕೂಡ ಬಂದಿದ್ದರು, ಎಲ್ಲ ಕ್ಲೀನ್ ಮಾಡಿಕೊಡ್ತಾಯಿದ್ರು ಸೊಪ್ಪನ್ನ. ಹಾಗೆ ಇವತ್ತು ಗುರುವಾರ ಆಗಿರೋದ್ರಿಂದ ನಾನು ಬೇಗನೆ ಎದ್ದು ಸ್ನಾನ ಮಾಡಿ ಸ್ವಲ್ಪ ಹೊತ್ತು ದೇವ್ರ ಬಗ್ಗೆ ಮೆಡಿಟೇಷನ್ ಮಾಡಿ, ಅದಾದಮೇಲೆ ಇವಾಗ ಸ್ವಲ್ಪ ಎಳ್ನೀರು ಕುಡಿಯೋಣ, ಫಸ್ಟು ಎಳ್ನೀರು ಕುಡಿದ್ಬಿಟ್ಟು ಆಮೇಲೆ ಕೆಲಸ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಈಗ ಎಳ್ನೀರು ಕುಡಿತಾ ಇದ್ದೀನಿ. ಇಲ್ಲಿ ನನ್ನ ಮಗಳು ನನಗೆ ಸರ್ವ್ ಮಾಡ್ತಾ ಇದ್ದಾಳೆ. ಅಂದರೆ ತೊಗೊಂಬಂದು ತೊಗೊಂಬಂದು ಕೊಡ್ತಾ ಇದ್ಲು, ಎಳ್ನೀರು ಕುಡಿಯಮ್ಮ ಅಂತ ಹೇಳ್ಬಿಟ್ಟು. ಎರಡು ಎಳ್ನೀರು ಕುಡಿದ್ಬಿಟ್ಟು ನಾನು ಕೆಲಸ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನನ್ನ ಮಗಳು ನನಗೂ ಎಳ್ನೀರು ಬೇಕು ಅಂತ ಇದ್ಲು. ನಾನು ಬೆಳಿಗ್ಗೆನೇ ಅಲ್ವಾ, ಶೀತ ಏನಾದರೂ ಆಗ್ಬಿಡುತ್ತೆ ಅಂತ ನಾನು ಕೊಡಲಿಲ್ಲ. ಆದ್ರೂ ಇಲ್ಲ ಬೇಕು ಅಂತ ಇಸ್ಕೊಂಡು ಕುಡಿತಾ ಇದ್ದಾಳೆ. ಸೊ ಮಕ್ಕಳಂದರೆ ಹಿಂಗೇನೆ, ನೋಡಿದ್ದು ಬಿಡಲ್ಲ. ಆ್ಯಂಡ್ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ.
ನೈಟಿ ಸೊಪ್ಪಿಕ್ಕಿದ್ದೀನಿ ನೋಡು, ಚೆನ್ನಾಗಿ ಹಿಡ್ದೈತೆ. ಆಯಮ್ಮ ತಾನೇ ತಗೊಂಡೆ ನೈಟಿ 250. 250 ಕೊಡ್ಬೋದಲ್ಲ? ನಮಗೆ ಚೆನ್ನಾಗಿ ಕಾಣುತ್ತೆ, ವೈಟ್ ಇದೆಯಲ್ಲ ನೋಡಿ.
ನಮ್ಮ ಅತ್ತಿಗೆ ನನಗೋಸ್ಕರ ನೈಟಿ ತೊಗೊಂಡಿದ್ರಂತೆ. ಹಳೆ ತುಂಬ ದಿನ ಆಗಿತ್ತಂತೆ ತಗೊಂಡೋಗು ಅಂತ ಹೇಳಿತ್ತು. ಲಾಸ್ಟ್ ಟೈಮ್ ಹೋದಾಗ ಬಿಟ್ಟು ಬಂದಿದ್ದೆ. ಈ ಸಲ ಕೊಡ್ತು, ತಗೋ ಹಾಕೋ ಅಂತ ಹೇಳ್ಬಿಟ್ಟು ಅದನ್ನೇ ಹಾಕ್ಕೊಂಡಿದ್ದೆ. ಅದನ್ನೇ ಹೇಳ್ತಾಯಿತ್ತು, ನಿನಗೆ ಚೆನ್ನಾಗಿ ಕಾಣುತ್ತೆ ನೈಟಿ, ಅದಕ್ಕೆ ತಗೊಂಡೆ ಅಂತ. ಆ್ಯಂಡ್ ಎಳ್ನೀರು ಕುಡಿದ್ಬಿಟ್ಟು ಬ್ರೇಕ್ಫಾಸ್ಟ್ಗೆ ಚಿತ್ರಾನ್ನ ಮತ್ತು ಪಪ್ಪಾಯಿ ತಿಂದೆ. ತಿಂದಾದಮೇಲೆ ನನ್ನ ಕೆಲಸ ಏನಪ್ಪ ಅಂದರೆ ಇವತ್ತು ರಸಮ್ ಮಾಡಿದೆ. ನಾನ್ ವೆಜ್ ಇರುತ್ತೆ ಇವತ್ತು. ನಾನ್ ವೆಜ್ ನಾನು ಊಟ ಮಾಡಲ್ಲ, ಮಾಡೋರಿಗೆ ಹೆಲ್ಪ್ ಮಾಡಿಕೊಡೋದು ಅಷ್ಟೇ. ಇಲ್ಲಿ ನಾನು ರಸಮ್ ಮಾಡಿದೆ. ಆಮೇಲೆ ಜಾಮೂನು ನಮ್ಮ ಅತ್ತಿಗೆ ಮಾಡಿದರು. ಆ್ಯಂಡ್ ಅದಾದಮೇಲೆ ನಾನು ರಸಮ್ ಮಾಡೋ ಅಷ್ಟರಲ್ಲಿ ನಮ್ಮ ಅತ್ತಿಗೆ ಫಿಶ್ಗೆ ಎಲ್ಲ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದರು. ಆ್ಯಂಡ್ ಇವತ್ತೆಲ್ಲ ಫುಲ್ ನಾನ್ ವೆಜ್ಜೇ ಇರುತ್ತೆ. ಬಟ್ ನಾನು ಗುರುವಾರ ಅಲ್ವ, ನಾನು ತಿನ್ನೋಂಗಿಲ್ಲ. ಸೊ ಹಾಗಾಗಿ ಆಮೇಲೆ ನಾನು ಈರುಳ್ಳಿ ಕಟ್ ಮಾಡ್ತಾಯಿದ್ದೀನಿ. ಸೊ ಪೂರ್ತಿ ನಾನೇ ಕಟ್ ಮಾಡಿದ್ದು. ಆ್ಯಂಡ್ ಇಲ್ಲಿ ನನ್ನ ಅಳಿಯ ಬಂದು ನಾನು ಎಲ್ಪ್ ಮಾಡ್ತೀನಿ ಅಂತ ಇದು ಮಾಡ್ತಾಯಿದ್ದ. ಇಲ್ಲಿ ನನ್ನ ಮಗಳು ಬಲೂನ್ ತಗೊಂಡು ಊದ್ತಾ ನಿಂತಿದ್ದಾಳೆ. ಸೊ ಈರುಳ್ಳಿ ಕಟ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ. ಆ್ಯಂಡ್ ಫಸ್ಟ್ ಟೈಮ್ ನಾನು ಇಷ್ಟೊಂದು ಕಟ್ ಮಾಡಿದ್ದು.
ಇಷ್ಟು ಈರುಳ್ಳಿ ನಾನು ಒಬ್ಬಳೇ ಹೆಚ್ಚಿರೋದು.
ಇವನು ಗೈಸ್ ಈಗ ಬಂದಾನೆ ನೋಡ್ರಿ. ವಾವ್, ಹೈ, ಎಲ್ಲಿತ್ತು? ಕಿತ್ಕೊಂಬಂದಿದ್ದ? ಎಲ್ಲಿ ಎಲ್ಲಿ ಅಜ?
ಕಡೆ ಹೋಗಿದ್ವಿ ನಾವು.
ಗೈಸ್, ಇವು ನಮ್ಮ ಅಳಿಯ. ಇವನು ಇವನ್ ಕೆಲಸ ಇದೆ, ಹಣ್ಣು ಕೀಳೋದು, ಮಾವಿನಕಾಯಿ ಕೀಳೋದು.
ಅವಕ್ಕೆ ಈಗ ಕಟ್ ಮಾಡ್ಬೇಕು.
ತೊಳಿ ತೊಳಿ, ತೊಳೆದು ಕಟ್ ಮಾಡು.
ಛೇ, ಅತ್ತೆ ಆರತ್ತೀನಿ ನಾನು ಜ್ಯೂಸ್ ಮಾಡ್ಕೊಂಡು ಕುಡಿ.
ಸಾಕು ಬಿಡ್ರಿ, ಮುಚ್ಚಿರಿ ಮುಚ್ಚಿರಿ, ಆಯ್ತು.
ಓಕೆ ಗೈಸ್, ಫೈನಲಿ ಎಲ್ಲ ಕೆಲಸ ಆಯಿತು. ಲಾಸ್ಟಲ್ಲಿ ಇವಾಗ ಕಬಾಬ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಕಬಾಬ್ ಎಲ್ಲ ನಾನೇ ರೆಡಿ ಮಾಡಿದ್ದು, ಮ್ಯಾರಿನೇಟ್ ಕೂಡ ನಾನೇ ಮಾಡಿದ್ದು. ಆ್ಯಂಡ್ ಕಂಪ್ಲೀಟಾಗಿ ರಸಮ್ಮು ಮತ್ತು ಏನದು ಕಬಾಬು ನಾನು ಮಾಡಿದೆ. ಇನ್ನು ಮಿಕ್ಕಿದ್ದೆಲ್ಲ ನಮ್ಮ ಅತ್ತಿಗೆ ಮತ್ತು ಅಣ್ಣಂದ್ರೆಲ್ಲರೂ ಸೇರಿಕೊಂಡು ಮಾಡಿದರು. ಆಲ್ಮೋಸ್ಟ್ ಇಲ್ಲಿ ಬಿರಿಯಾನಿ, ಚಿಕನ್ ಬಿರಿಯಾನಿ ರೆಡಿ ಆಯಿತು. ಇಲ್ಲಿ ಲಾಸ್ಟಲ್ಲಿ ಈಗ ಕಬಾಬ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಕಬಾಬ್ ಮಾಡಿದರೆ ಕೆಲಸ ಎಲ್ಲ ಫಿನಿಶ್ ಆಗುತ್ತೆ. ಆಮೇಲೆ ಬರೋರಿಗೆಲ್ಲ ನೋಡ್ಕೋಬೇಕು. ಆ್ಯಂಡ್ ಇವಾಗ ಪ್ರೇಯರ್ ಕೂಡ ಸ್ಟಾರ್ಟ್ ಆಗುತ್ತೆ. ನಮ್ಮಣ್ಣವರು ಕ್ರಿಶ್ಚಿಯನ್ ಆಗಿರೋದ್ರಿಂದ ಪ್ರೇಯರ್ ಸ್ಟಾರ್ಟ್ ಆದಮೇಲೆ ಎಲ್ಲ ಬರ್ಡೇ ಸೆಲೆಬ್ರೇಷನ್ನು.
ಸ್ವಾಮಿ, ಹೌದು ರಾಜ, ಇಲ್ಲಿವರೆಗೂ ನಾವು ಕೇಳಿದಂತ ಒಂದೊಂದು ವಾಕ್ಯವು ಅದು ಜೀವವುಳ್ಳ ವಾಕ್ಯವು ಸ್ವಾಮಿ. ಅದನ್ನು ನೀನು ಕೈಗೊಂಡು ನಡೆಯುವುದಾದ್ರೆ ನಿನ್ನ ಆಯುಷ್ಯ ಕಾಲನು ನಾನು ಹೆಚ್ಚಿಸ್ತೇನೆ ಅಂತ ವಾಗ್ದಾನ ಮಾಡಿದ್ದೀಯ ಸ್ವಾಮಿ. ಅದೇ ರೀತಿ ಪ್ರಾರ್ಥನಪ್ಪ, ತಂದೆ ತಾಯಿಯನ್ನು ಸನ್ಮಾನಿಸುವವರನ್ನು ನಿಮ್ಮನ್ನು ನಾನು ಸನ್ಮಾನಿಸ್ತೇನೆ ಅಂತ ವಾಗ್ದಾನ ಮಾಡಿದಂತ ದೇವರು, ನೀನು ಸನ್ಮಾನಿಸುವಂತ ದೇವರಾಗಿರುವುದಕ್ಕಾಗಿ ನಿನಗೆ ಸ್ತೋತ್ರಗಳು ಸಲ್ಲಿಸ್ತೇನೆ ಸ್ವಾಮಿ. ವಿಶೇಷವಾದ ರೀತಿಯಲ್ಲಪ್ಪ.
ದಯದಿಂದ ಇಲ್ಲಿವರೆಗೆ ಬದುಕಿ ಉಳಿಯುವಂತೆ ನೀವು ಕೃಪೆ ಮಾಡಿದಿ, ಅದಕ್ಕಾಗಿ ಸ್ತೋತ್ರ. ಇವತ್ತು ಮಂಜಣ್ಣನನ್ನ ಈ ಭೂಮಿಗೆ ನೀನು ಕರೆತರುವುದಕ್ಕಾಗಿ ಅವರ ತಂದೆ ತಾಯಿಗಳನ್ನು ಉಪಯೋಗಿಸಿಕೊಂಡ ವಿಧಾನಕ್ಕಾಗಿ ನಿನಗೆ.
ಏ, ಈಗೆಲ್ಲ ಒಂದ್ ನಿಮಿಷ ಇರು. ಅಕ್ಕ, ಯಾರೋ ದೊಡ್ಡವ್ರು ಇಸ್ಕೊಂಡ್ರು.
ಒಂದು ಜನ್ಮ ದಿವಸದ ಹಾಡು ಇದೆ, ಈ ಚರಣ ಹಾಡೋಣ. ಕೇಕಲ್ ಬಿಡು. ಸುಂದರ. Happy birthday to you, happy birthday to you, happy birthday to you. Okay, cut ಮಾಡಿ.
ಹಾ, ಇರು, ಅಲ್ಲೋ ಮಾಮ ಜೊತೆ ಚಾಕು ಅಲ್ಲೇ.
ಸಿಸ್ಟರ್ ಬನ್ನಿ, ನೀವು ಬನ್ನಿ, ಇಲ್ಲಿ ಬನ್ರಿ, ಬನ್ರಿ.
ಹೋಗ್ ಮಾಮ ಜೊತೆ ಹೋಗು.
ಸಿಸ್ಟರ್ ಬನ್ನಿ.
ಹೋಗ್, ಅಲ್ಲೋಗ್ ಮಾಮ. ಅಣ್ಣ, ಬ್ಲಾಸ್ಟ್. ಏ, ಅಲ್ಲಲ್ಲ, ಅಲ್ಲೋಗು, ಅಲ್ಲೋಗು, ಮಾಮನ ಹತ್ರ ಹೋಗು, ಅಲ್ಲೋಗು.
ಆ ಕಡೆ, ಆ ಕಡೆ, ಹಿಂದೆ ಹೊಡಿ, ಅಲ್ಲಿ.
ಕೇಕ್ ಮೇಲೆ ಹೊಡಿಬೇಡ.
ನೋಡಿ.
ಫೋಟೋ ಹೊಡೀರಿ. ಅಲ್ಲ, ಅಕ್ಕ ವಿಡಿಯೋ ಮಾಡ್ತಾರೆ.
ಹತ್ರ ಹತ್ರ.
ಇಡ್ರಿ ಬನ್ರಿ, ಏ ಬನ್ರಿ. ಅಷ್ಟೇ ಇವ್ರಿಗೆ ಇಡ್ರಿ ಬ್ರದರ್.
ಫೋಟೋ ತಡಿ, ಸ್ಟ್ರೈಟಾಗಿ ನಿಂತ್ಕೊಂಬಿಡ್ಲಿ ಅವ್ರು. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಇಬ್ರು ನೋಡ.
ಏ ಏ.
ಹೊಡಿ.
ಕೇಕ್.
ನೀನ್ ತಿನ್ಸ್ ನೀನು.
ಅಲ್ಲ, ಅಕ್ಕರ ಜೊತೆ ಈ ಕೇಕ್.
ಹೆಂಗೆ ಸಂಗೀತ
ಅಲ್ಲ, ಇಲ್ಲಿ ಇಕ್ಕಿದ್ದೀನಿ, ಇಲ್ಲಿ ಇಕ್ಕಿದ್ದೀನಿ ಬಕೆಟ್ನಾಗೆ, ಇಲ್ಲಿ ಇಕ್ಕಿದ್ದೀನಿ ಬಕೆಟ್ನಾಗೆ.
ಮಾಮಂತ ಬೆಳ್ಳ ಕಾಣ್ತೈತಿ.
ಇವಾಗ ಇದೆಲ್ಲ ಬೆಳಕು ನಿನ್ನಿಂದಾನೆ, ನನಗೆ ಮಾತ್ರ ಅಲ್ಲ.
ಸ್ವಾಮಿ, ನಿನ್ನ ಜೀವಳ ರಕ್ತದ ಬಲವನ್ನು ಬಿಡುಗಡೆಗೊಳಿಸಿದ ಸ್ವಾಮಿ, ನಿನ್ನ ಜೀವಳ ರಕ್ತದ ಬಲವನ್ನು ಬಿಡುಗಡೆಗೊಳಿಸಿದ ಸ್ವಾಮಿ, ಎಲ್ಲ ದೋಷವನ್ನು ತೆಗೆದುಹಾಕಿ, ಎಲ್ಲ ಶಾಪದ ಕಟ್ಟೆಗಳು ಒಡೆಯಲ್ಪಡಲಿ ಸ್ವಾಮಿ. ನೀನೇ ಸತ್ಯ ಜೀವ ಮಾರ್ಗವಾಗಿ ಮಕ್ಕಳಿಗೆ ತಿಳಿಯಪಡಿಸಪ್ಪ.
ಕರೀರಿ ಕರೀರಿ, ನೀರು ನೀರು ಊಟ ಮಾಡಿ.
ಡಾಕ್ಟ್ರೆ, ಇಲ್ಲಿ ಬರ್ರಿ.
ಡಾಕ್ಟ್ರೇ, ಅಣ್ಣ ಬಾ.
ಗೈಸ್, ಇವರು ಭಾಗ್ಯ.
ಯೂಟ್ಯೂಬ್ ಹೋಗ್ತೇವೆ. ಅಮ್ಮ, ನೀರು.
ತಿನ್ನಪ್ಪ, ಹಾಕು.
ಅಮ್ಮ.
ಏ ಬಾರಾಶ ಅವಳು ನೀರಂತ ತಗೊಂಬಂದ್ ಕೊಡು.
ಯಾರಿಗೆ?
ಅಬಿಗೆ.
ಓಕೆ ಗೈಸ್, ಅಲ್ಲೆಲ್ಲ ಬರ್ಡೇ ಮುಗಿಸ್ಕೊಂಡು ಊಟ ಮಾಡಿಕೊಂಡು ಇಲ್ಲಿ ಬಂದ್ವಿ. ನಮ್ಮ ಸಿದ್ದುದು ಕೂಡ ಅವತ್ತೇ ಬರ್ಡೇ ಆಗಿರೋದ್ರಿಂದ, ಅಳಿಯಿಂದು ಮಾವಂದು ಒಂದೇ ದಿನ ಬರ್ಡೇ ಬಂದಿರೋದ್ರಿಂದ ಈಗ ಸಿದ್ದಂಗೆ ಕೇಕ್ ಕಟ್ ಮಾಡ್ಸೋಣ ಅಂತ ಹೇಳಿ ಈ ಕಡೆ ಮನೆಗೆ ಬಂದ್ವಿ. ಆ್ಯಂಡ್ ಇಬ್ರಿಗೂ ಒಳ್ಳೇದಾಗಲಿ ಅಂತಲೇ ಆಶಿಸ್ತೀನಿ. ಬೆಸ್ಟ್ ವಿಶಸ್ ಕಳಿಸಿ ಇಬ್ರಿಗೂ. ಇಬ್ರಿಗೂ ಆ ದೇವರು ಒಳ್ಳೇದು ಮಾಡಲಿ, ಒಳ್ಳೆ ಆರೋಗ್ಯ ಕೊಡಲಿ ಆ್ಯಂಡ್ ಒಳ್ಳೇದಾಗಲಿ ಅಷ್ಟೇ.
ಏನಿಲ್ಲ, ಸುಮ್ಮನೆ ಅದು.
ಏನದು? ಏನದು?
ಬಾಯಾಗ ಸೌಂಡ್.
ತೆಗಿಯಮ್ಮ, ಎಲ್ಲರೂ ಕವರ್ ಆಗ್ಬೇಕು. ಹಾ?
ಮುಸ್ತಫಾ ಮುಂದೆ ನಿಂತ್ಕೊಳ್ಳಿ.
ಬರ್ರಿ ಅಧ್ಯಕ್ಷರೇ, ಈ ಕಡೆ ಮುಂದಕ್ಕೆ ಬಂತಾ?
ಅಲ್ಲಲ್ಲ, ಯಾವಾಗಿಂದ? ಅಪ್ಪ, ಇದು ಹಿಂಗ್ ಹಿಡಿಯಪ್ಪ.
ಬರ್ರಿ ನೀವು.
ನಿನ್ನೆಲ್ಲ ಆಸೆಗಳು ಈಡೇರ್ಲಿ.
ಅಕ್ಕ, ಅಕ್ಕ, ಬಾರಕ್ಕ, ವಿಡಿಯೋ ಮಾಡ್ತೀನಿ.
ಅಪ್ಪ, ನನಗೂ ಬ್ರೆಡ್.
ನಾನು ಅಲ್ಲ ಹೊಡ್ತಿದ್ದೀನಿ.
ಸಾಕು ಬಿಡು, ಸುಮ್ಮನೆ ನಿಂತ್ಕೊಂಬನ.
ನಿಂತ್ಕೊಳ್ರಿ, ಇವು ಹುಡುಗರು ಬೇರೆ ರಡ್ಡ ಬರಕ್ಕೂ ಇಲ್ಲೋಡು.
ಆಮೇಲೆ ಇದೆ ಕೇಕ್ ಇದು. ಇವ್ರು ನೋಡಿ, ಇವ್ರು ನೋಡಿ guys.
ಹಂಗಲ್ಲ, ಹಿಂಗಿಡಿರಿ.
ಮುಂದಕ್ಕೆ ಬರಮ್ಮ ನೀನು.
ಅವಳಲ್ಲಿ ಕರಿ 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 ಕರಿ. ರೆಡಿ.
ಓಕೆ.
ಆಕ್ಷನ್.
ಹಾ.
ಓಪನ್ ಮಾಡ್ರಿ.
ಅಪ್ಪ ಅಮ್ಮ.
ಅಪ್ಪ ಅಮ್ಮ ಜೊತೆಗೆ ನಿಂತ್ಕೊಳ್ರಿ. ಏ ಹೋಗ ಆಶಕ.
ಸೇಮ್ ಅಮ್ಮ ಇದ್ದಂಗೆ ಇರೋದ್ರಾಗೆ. ನೋಡಲ್ಲಿ ಏನಿದ್ರೆ ಅಪ್ಪ ಅಮ್ಮ ಇಬ್ರು ಇದ್ದಾರೆ.
ಹತ್ರ ಬರ್ರಿ.
ಎಷ್ಟು ಚೆನ್ನಾಗಿದ್ದಾರೆ ಇಬ್ರು.
ಏನ?
ಚರ್ಚಲ್ಲಿ ನಿಂತ್ಕೊಂಡಿರೋದು.
ಹಾಂ, ಚೆನ್ನಾಗೈತೆ. ಹ್ಞೂ, ಚೆನ್ನಾಗೈತೆ.
ನಿಮ್ಮಪ್ಪ ನಿಮ್ಮಮ್ಮ.
ಬಾ ಹೋಗು. ಏ ಅವರೇ ನೀನು ಊಟ ಕೊಡೋದು, ಬಾ ಬಾ. ಹೋಗ್ತೀವಿ, ಬಿಟ್ಟು ಬಾ. ಹೋಗ, ಅಕ್ಕ ಬಿಟ್ಟು ಬರ್ತಾಳೆ.
ಇದು ತಿನ್ಬೇಡ ಸಾಕು.
ಹೋಗ್ ಬಾ.
ಓಕೆ, ಚೂರು ಅಪ್ಪರ್ ಲಿಪ್ ಇಲ್ಲಿ ಬಾಳ ಬಂದೈತಾನೆ. ಮೇಕಪ್ ಆದ್ರೆ ಫೌಂಡೇಶನ್ ಹಂಗೆ ಕಾಣುತ್ತೆ.
ಅಮ್ಮ ಅಮ್ಮ, ಇವರು ಬೋರ್ಡ್ ಅವರು, ಇವರು ಬೋರ್ಡ್ ಬೋರ್ಡ್ ಅವರು, ಬೋರ್ಡ್ ಬೋರ್ಡ್ ಬಕ್ಕಣ ಇವರು. ಇವಳು ದಿಯಾ ಅಂತ, ದಿಯಾ ದಿಯಾ.
ಏನ?
ಅಲ್ಲಿ ಹತ್ತಿ ನಿಮಿಷ ಒಂದೇ. ನೀರು ಕುಡಿಯಲ್ಲ, ನೀರು ಕುಡಿಯಲ್ಲ, ಫೋನು.
Friends, bye friends. ಹೊಲ್ಟ್ರಾ ಊರಿಗೆ? ನೀವು ಹೊಲ್ಟ್ರಾ ಊರಿಗೆ? ಈ ಕಡೆ ಬಾ, ಸೈಡ್ ಬಾ. ನೋಡಿ ಹಿಂಗೆ. ಈಗ ಹೋಗ್ತಿದೆ ಅಲ್ಲೋಡ್ದಿವೆ ಎಲ್ಲ ವಿಡಿಯೋ ಮಾಡ್ಬೇಕು. ಆಯ್ ಗಾಯ್ಸ್, ನಾನು ಈಗ ಊಟ ಮಾಡ್ತಿದ್ದೆ ಅಂತಾಳೆ. ಹಾಂ, ನೀವೆಲ್ಲ ಹೋಗ್ತಿದ್ದೆ? ಹೋಗ್ತಿದ್ದೆ ಚಿಲ್ಲಳ್ಳಿ. ಎಲ್ಲಿ ನೋಡ್ತೀವ? ಬರೀ ಚಿಲ್ಲಳ್ಳಿಗೆ ಇರ್ಬೇಕಂತ ಡಿಸೈಡ್ ಆಗ್ಬಿಟ್ಟಿದ್ದೀರಾ ಗೈಸ್.
ಇತ್ಲ ಬಾ ಇಲ್ಲಿಗೆ, ಈ ಕಡೆ ಬಾ, ಇಲ್ಲಿ ರೋಡಲ್ಲಿ ಬಾ. ಹಾಂ ಕಿತ್ಕೊ. ವಾವ್, ಒಂದನ ಕೊಟ್ಟುಬಿಟ್ರೆ
ನಾನು
ನಾನು ಹೆಂಗೆ ಸಿಗಲ್ಲಪ್ಪ.
ನೋಡಿದ್ರೆ ಬಾಯಲ್ಲಿ ನೀರಲ್ಲ ಆಂಟಿ.
ಹಾಂ ಹಾಂ ಎಲ್ಲಿ? ಹಾಂ ಹಾಂ
ಹ್ಮ್.
ಹ್ಞೂ
ಎಲ್ಲ ಎಲ್ಲೈತಪ್ಪ ನೋಡಂಟಿ ಹೆಂಗ್ ಆಗ್ತದೆ ಎಲ್ಲೈತಪ್ಪ?
ಇನ್ನೊಂದೈತೆ ಬಾರೆ ದಿವ್ಯಾ. ನಾವೆಲ್ಲ ಅವಾಗ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಕಿತ್ಕೊಂಡು ಉಪ್ಪು ಮನೆಯಿಂದನೇ ತಗೊಂಡು ಹೋಗ್ತಿದ್ವಿ.
ಹೋಗ್ತಿದ್ರಾ?
ಉಪ್ಪು ಕಿತ್ಕೊಂಡು ತಿನ್ಕೊಂಡು ಸ್ಕೂಲಿಗೆ ಹೋಗ್ತಿದ್ವಿ.
ಹ್ಞೂ, ಹಿಂಗೆ ಇದ್ವಾ ಆಂಟಿ ಅವಾಗಿಂದ?
ಹಾಂ ಸೇಮ್ ಹಿಂಗೆ.
ಅವಾಗಿಂದ ಇದಾವ?
ತಿರುಗಿ ಪಾಠ ಮಾಡ್ಬೇಕಾದ್ರೆಲ್ಲ
ಆಹಾ, ನಮಗೆ ಉಡುಪಿ
ನಾನು ನೈನ್ ಪಾಲಿಶ್ ಹಚ್ಕೋಬೇಕಪ್ಪ ಫಸ್ಟ್.
ಕೈಗೆ
ಹ್ಞೂ ಏ ಬಾವಾ ಮಾ, ಎಷ್ಟೊಂದು ನೋಡು, ಎಷ್ಟೊಂದು ಹುಣ್ಸೆಕಾಯಿ ಕೀಳ್ತಾರೆ ಹಣ್ಣಾದ್ಮೇಲೆ ಕಿತ್ತು.
ಎಷ್ಟಿದಾಳೆ ಇವಳು ಅಯ್ಯಪ್ಪ. ಕೀಳಲ್ಲ ಆಂಟಿ ಇವನ ಎಲ್ಲಾನು ಕುಟ್ಟಿ ಅಲ್ಲಿ ನೋಡಿ ಕಾಣುತ್ತೆ ನೀರು.
ಹಾಂ ಹಾಂ ಕುಟ್ಟಿ ರೆಡಿ ಮಾಡಿ ಮಾರೋರು ಮಾರ್ತಾರೆ. ನಮ್ಮೂರು ರೋಡ್ ನೋಡಿ ಎಷ್ಟು ಚೆನ್ನಾಗೈತೆ. ಜಿಜ್ಜಿ ಇವಾಗ ಮೀನಿಲ್ಲಲ್ಲ, ಮೀನಿಲ್ಲ. ಅಲ್ಲಿ ಎಷ್ಟು ಚೆನ್ನಾಗೈತೆ ನೋಡೋದು.
ಆಹಾ, ಸಣ್ಣಗ್ ನೋಡಂಟಿ.
ಹೌದು. ಏ ಈ ಕಡೆ ಬಾಮ್ಮ ಇಜ್ಜಿ. ಹಾಂ ಈ ಕಡೆ ಬಾ ಪಾಪು, ಈ ಕಡೆ ಬರಬೇಕು. ಹ್ಞೂ ಫಿಶ್ ಫಿಶು ಮೀನು ಮೀನು ಮೀನೈತೆ ಅದ್ರಾಗೆ. ಮೀನು ಮೀನೈತಪ್ಪ, ಮೀನು. ಏ ಐತೆ ಕಣ ಮಗನೇ, ಬರ್ರಿ ಹಂಗೆ ಹೋಗ್ತೀರಣ.
ಹೋಗ ಅಲ್ಲಿ ಒಳಗೆ ಎಷ್ಟು ಬಿಸಿಲು.
ಹ್ಞೂ
ನೀರು ವಾಟರ್ನ ನೀರಿನಾಗ ನೀನ ಮೀನೈತೆ ಆಡ್ತೀಯ, ಈಜಾಡ್ತೀಯಾ? ಹ್ಞೂ, ಮೀನೈತೆ. ನಿನ್ ತಲೆ ಬುದ್ಧಿನೇ ಇಲ್ಲಲ್ಲ. ಹಾಂ, ಬುದ್ಧಿ ಐತಾ? ಇಲ್ಲ. ಹಾಂ,
ಗೈಸ್, ನಮ್ಮ ಅಜ್ಜಿ ಅಲ್ಲ.
ಅಲೆಮಾರಿ ಜೀವನ ಆಗಿದೆ ಇವತ್ತು. ಯಾಕಂದರೆ ಬಸ್ಸಿನ್ನ ಬಂದಿಲ್ಲ. ನಮ್ಮನ್ನು ಕರ್ಕೊಂಡೋಗಿ ಊರಿಗೆ ತಲುಪಿಸ್ತೀನಿ ಅಂದರೆಲ್ಲ ಕೈ ಕೊಟ್ಟರು. ಪಾಪ ಅವ್ರು ಬಂದಿದ್ರು ಕರ್ಕೊಂಡು ಹೋಗೋಕ್ಕೆ, ನಾವೇ ಹೋಗಲಿಲ್ಲ. ಈಗ ಬಸ್ಸಿಗೆ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ.
ಕಾರ್ ಇತ್ತು, ಕಾರಲ್ಲಿ ಹೋಗೋದು ಬಿಟ್ಟು ಬಸ್ಸಲ್ಲಿ ಬರ್ತಿದ್ವಿ.
ಕಾರಿತ್ತು, ಕಾರಲ್ಲಿ ಹೋಗೋದು ಬಿಟ್ಟು ಇಲ್ಲಿ ನಿಂತ್ಕೊಂಡು ಬಸ್ಸಲ್ಲಿ ಬಸ್ ಕಾಯೋದು ಪರಿಸ್ಥಿತಿ ಬಂದಿದೆ. ಹೆವಿ ಬಿಸಿಲು.
ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿದ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಶೀತಲವಾದಂತೆ ಬಂದ ನೀನು.
ಓಕೆ ಗಾಯ್ಸ್, ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಸ್ವಲ್ಪ ಲೆಂತಿ ಆಗಿದೆ, ನೋಡಿ, ಇಷ್ಟ ಆದರೆ ಸಪೋರ್ಟ್ ಮಾಡಿ. ಮತ್ತೊಂದು ಲಾಗ್ ಜೊತೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಬರಲಾ? Bye, take care, lots of love, thanks for watching.